Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ತಿಳ್ಕೊಳ್ತೇನೆ. ನಾವು ಸಹ ತುಂಬಾ ಖುಷಿಯಾಗಿದ್ದೀವಿ. ಸ್ಯಾಟರ್ಡೆ ಸಂಡೇಸ್ ಅಂದ್ರೆ ನನಗಂತೂ ಬಹಳ ಫೇವ್ರೆಟ್ ಡೇಸ್. ಆದ್ರೆ ಇವತ್ತು chaman ಏನ್ ಕಾಂಡ ಮಾಡಿದ್ರೆ ಅಂದ್ರೆ, ಅವನಿಗೆ ಸೆಕೆಂಡ್ ಸ್ಯಾಟರ್ಡೆ ಮತ್ತೆ ಲಾಸ್ಟ್ ಸ್ಯಾಟರ್ಡೇಸ್ ಹಾಲಿಡೇ ಇರುತ್ತೆ. ಮಿಕ್ಕಿದ ಸ್ಯಾಟರ್ಡೇಸ್ ಎಲ್ಲಾನು ಸ್ಕೂಲಿಗೆ ಹೋಗ್ಬೇಕು. ಇವತ್ತು ಇರ್ಲಿಲ್ಲ ಆಕ್ಚುಲಿ. ಅವನ ಆಲ್ಮನಾಕ್ನ ಚೆಕ್ ಮಾಡ್ಕೊಳ್ದೆ ಬೆಳಿಗ್ಗೆನೆ ಎದ್ದು ರೆಡಿಯಾಗಿ ಬಸ್ಸಿಗೆ ವೇಟ್ ಮಾಡ್ಕೊಂಡು ಅಲ್ಲಿ ಮತ್ ಬಸ್ ಬರ್ದೆ ಸೆವೆನ್ ಫೈವ್ಗೆ ಬಸ್ ಬಂದ್ಬಿಡುತ್ತೆ. ಸೆವೆನ್ ತರ್ಟಿ ಆದ್ರೂ ಅವ್ನು ಅಲ್ಲೇ ಕಾಯ್ಕೊಂಡಿದ್ದ. ಮತ್ ವಾಪಸ್ ಬಂದ್ ಬೆಲ್ ಹೊಡ್ದ. ಓ ಮೈ ಗಾಡ್, chamanದು ಮುಖ ನೋಡ್ ನೋಡಂಗಿರ್ಲಿಲ್ಲ ಇವತ್ತು. ಈ ತರ ಎಲ್ಲ ಕತೆಗಳಾದ್ವು ಇವತ್ತು ಶನಿವಾರ. ಬೆಳಿಗ್ಗೆನೆ ನಾನು ಎದ್ದು ನಿದ್ದೆ, ಸ್ಯಾಟರ್ಡೆ ಸಂಡೇ ಅಂದ್ರೆ ನಿದ್ದೆ ಮಾಡ್ಬೇಕು ಅನ್ನೋ ಫೀಲಲ್ಲಿ ಇರ್ತೇವೆ. ಇವತ್ತೆಲ್ಲ ಚಮ್ಮು ನಮ್ಮ ಮೂಡ್ನ ಹಾಳು ಮಾಡ್ಬಿಟ್ಟ. ಡೈಲಿ ಐದುವರೆಗೆ ಎದ್ದು ಅವನಿಗೆ ತಿಂಡಿ ಪ್ರಿಪೇರ್ ಮಾಡಿ ಕೊಟ್ಟು ಅವನಿಗೆ ಸ್ಕೂಲಿಗೆ ಕಳಿಸಿ ಆ ಥರನೇ ರೊಟೀನ್ ಇರೋದ್ರಿಂದ ಸ್ಯಾಟರ್ಡೆ ಸಂಡೇಸ್ ಬಂದ್ರೆ ಒಂದು ಸ್ವಲ್ಪ ಖುಷಿ ಆಗುತ್ತೆ. ನೀಟಾಗಿ ನಿದ್ದೆ ಮಾಡ್ಬೋದು ಒಂದು ಎಂಟೊಂಬತ್ತು ಗಂಟೆವರೆಗೂ ಅಂತ. ಅದನ್ನು ಇವತ್ತು ಹಾಳು ಮಾಡ್ದ ಚಮ್ಮು. ಪರವಾಗಿಲ್ಲ, ಬೇಗ ಎದ್ದು ಇವತ್ತು ಅವಲಕ್ಕಿ ಮಾಡಿದ್ದೆ ಬೆಳಿಗ್ಗೆ ತಿಂಡಿ ಫ್ರೆಂಡ್ಸ್. ನಾನು ಎಲ್ಲ ತಿಂಡಿ ತಿಂದ್ಬಿಟ್ಟು ಹಾಗೇನೆ ನಮ್ಮ ಅತ್ತೆಯವರು ತೆಂಗಿನಕಾಯಿ ಎಲ್ಲನೂ ಕೊಟ್ಟು ಕಳ್ಸಿದ್ರ. ಒಂದು ಹತ್ತು ಸುಲಿಬೇಕಾಗಿತ್ತು. ನಮ್ಮ ವಾಚ್ಮೆನ್ ಇದ್ರ, ಅವರೇನೆ ಬೆಳಿಗ್ಗೆ ಪಾಪ ಎಲ್ಲ ನೀಟಾಗಿ ಸುಲ್ ಕೊಟ್ರು. ಮತ್ತೆ ಇದೆಲ್ಲ ತೊಪೆಕಾಯಿ ಗಿಟ್ಕಾಗಿದ್ದಾವೆ, ನೀರಿಲ್ಲದೆ ಇರೋದು. ಇದೆಲ್ಲ ನೀರಿರೋದು, ಚೆನ್ನಾಗಿದ್ದಾವೆ. ಈ ರೀತಿ ಎಲ್ಲ ನೀಟಾಗಿ ಪಾಪ ಇಷ್ಟು ಸುಲ್ ಕೊಟ್ರು. ಅವ್ರು ಜಸ್ಟ್ ಎರಡು ತೆಂಗಿನಕಾಯಿ ಕೊಡಿ ಅಂತ ಕೇಳಿದ್ರು ಅಷ್ಟೇ ಅವ್ರ ವಾಚ್ಮೆನ್ನು. ಅಷ್ಟು ಸುಲ್ ಕೊಟ್ಟಿದ್ದಕ್ಕೆ ಎರಡು ತೆಂಗಿನಕಾಯಿ ಕೊಡ್ಬೋದಲ್ವಾ ಪಾಪ ಅವರಿಗೆ. ಕೊಟ್ಬಿಟ್ಟು ನಾನು ಹಾಗೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ ನೀಟಾಗಿ. ರಘು ಇವತ್ತು ಚಿಕನ್ ತಂದು ಕೊಟ್ಟಿದ್ದಾರೆ, ಮಧ್ಯಾಹ್ನ ಚಿಕನ್ ಮಾಡಬೇಕು ಅಂತ. ಹಾಗಾಗಿ ಇವತ್ತು ಚಿಕನ್ ಪ್ಲಸ್ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೇನೆ. ಅಕ್ಕಿ ರೊಟ್ಟಿ ಬಂದು ತಾಲಿಪಟ್ಟೆಲ್ಲ ಮಾಡ್ತೀವಿ ಅಲ್ವಾ, ಅದ್ರ ಬದಲು ಮುದ್ದೆ ಮಾಡ್ಕೊಂಡ್ಬಿಟ್ಟು ಸಿಂಪಲ್ ಆಗಿ ಅನ್ನ ತಿನ್ನೋ ಬದಲು ಅಕ್ಕಿ ರೊಟ್ಟಿ ಚಿಕನ್ ಕರಿ ಬಹಳ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಸೊ ಹಾಗಾಗಿ ಅದನ್ನ ಮಾಡ್ತಾ ಇದ್ದೇನೆ ಇವತ್ತು. ಅದ್ರ ಜೊತೆಲಿ chamanದು ಸಂಗೀತ ಕ್ಲಾಸ್ ಇದೆ, ಅಲ್ಲಿಗೂ ಹೋಗ್ಬೇಕು. ಅದು ಸಹ ವಿಡಿಯೋ ಮಾಡಿ ನಿಮಗೆಲ್ಲ ನಾನು ತೋರಿಸ್ತೇನೆ. ಅವನ ಕ್ಲಾಸ್ ಅವ್ರ ಗುರುಗಳು ಹೇಗೆ ಪಾಠ ಮಾಡ್ತಾರೆ ಅಂತೆಲ್ಲನೂ. ಮುಗೀತು ಇದು ಜೋಡಿಸಿದ ಕತೆ.
ಹಾಗೆ ಇವತ್ತು ನಾನು ಏನೇನು ಮಾಡ್ತೇನೆ ಅಂತೆಲ್ಲನೂ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡ್ಕೊಳ್ತೇನೆ ಫ್ರೆಂಡ್ಸ್. ತೆಂಗಿನಕಾಯಿ ಎಲ್ಲ ಜೋಡಿಸಿದಾಯ್ತು. ತರಕಾರಿ ತರಿಸಿದ್ದೆ ಚಿಕನ್ ಜೊತೆಯಲ್ಲಿ, ಹಾಗೇನೇನೆ ಒಂದು ಸ್ವಲ್ಪ ಪುದೀನ ಎಲ್ಲ ಬೇಕಿತ್ತಾ ಅದನ್ನು ತರಿಸಿ. ಮತ್ತು ಸೊಪ್ಪು ಬೆಳಿಗ್ಗೆ ಹೊತ್ತು ಹೋದರೆ ಫ್ರೆಶ್ ಆಗಿ ಸಿಗುತ್ತೆ ಎಲ್ಲ ಕಡೆನೂ ಅಷ್ಟೇನೆ. ನಾವು ಬಹಳನೇ ಸಂಜೆ ಹೊತ್ತು ಅಥವಾ ನೈಟ್ ಟೈಮ್ ಎಲ್ಲ ಹೋದರೆ ಚೆನ್ನಾಗಿರೋ ಇದು ವೆಜಿಟೇಬಲ್ಸ್ ಆಗಲಿ ಸೊಪ್ಪಾಗಲಿ ಸಿಗಲ್ಲ ಫ್ರೆಂಡ್ಸ್. ಹಾಗಾಗಿ ಬೆಳಗ್ಗೆ ಹೊತ್ತೇ ಹೋಗಬೇಕು. ಹೋದರೆ ಬಹಳನೇ ಫ್ರೆಶ್ ಆಗಿರೋ ನೋಡಿ ಇದು ಪುದೀನ ಮತ್ತು ಪಾಲಕ್ ತರಿಸಿದ್ದೆ, ಮತ್ತು ಮೆಂತ್ಯ ಸೊಪ್ಪು ಸಹ ತರಿಸಿದ್ದೆ. ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾಲಿ ಆಗೋಗಿತ್ತು, ಇವಾಗ ಕರಿ ಮಾಡ್ತಾ ಇದ್ದೆ ಅಲ್ವಾ, ಹಾಗಾಗಿ ಏನೇನು ಬೇಕಿತ್ತು ಅದೆಲ್ಲನೂ ತರಿಸ್ಕೊಂಡೆ. ಈ ರೀತಿ ಎಲ್ಲನೂ ನಾನು ತೋರಿಸಿದೆ ಅಲ್ವಾ, ಡಬ್ಬಿಗಳು ತೊಗೊಂಡಿದ್ದೆಲ್ಲನೂ ಸ್ಟೋರಿಂಗ್ದು ಫ್ರಿಜ್ ಕಂಟೈನರ್ಸ್ ಇದ್ರೊಳಗೇನೆ ಎಲ್ಲನೂ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ಪುದೀನಾನು ಅಷ್ಟೇ, ಈ ರೀತಿ ನಾವು ಟಿಶ್ಯೂ ಹಾಕ್ಬಿಟ್ಟು ನೀಟಾಗಿ ಎಲ್ಲನೂ ಸೋಸ್ಕೊಂಡ್ಬಿಟ್ಟು ಇಟ್ಟರೆ ಬಹಳನೇ ನೀಟಾಗಿ ಬಹಳ ದಿವಸ ಬರುತ್ತೆ ನಮಗೆ. ಆಲ್ಮೋಸ್ಟ್ ನಾನು ಒಂದು ಫಿಫ್ಟೀನ್ ಡೇಸ್ ಆದ್ರೂ ಯೂಸ್ ಮಾಡಿರ್ತೇನೆ ಈ ರೀತಿ. ಒಂದು ಕಟ್ ತಂದಿರೋದ್ರಿಂದ ಎಲ್ಲನೂ ಎಲ್ಲ ಆಲ್ಮೋಸ್ಟ್ ಹೌಸ್ ವೈಫ್ಸ್ ಆಗಲಿ ಅಥವಾ ಮದರ್ಸ್ ಅವರೆಲ್ಲನೂ ಈ ರೀತಿಯಾದಂತಹ ಟಿಪ್ಸ್ ಎಲ್ಲನೂ ಫಾಲೋ ಮಾಡ್ತಾರೆ. ಅದೇನೇ ನಾವು ಅಷ್ಟೇ, ಹೊಸದಾಗಿ ಏನು ನಾನು ಮಾಡ್ತಾ ಇಲ್ಲ, ಎಲ್ಲರೂ ಮಾಡೋ ಅಂಥದ್ದೇನೆ ನಾನು ನೋಡಿ ಕಲ್ತಿರೋದು. ಹಾಗಾಗಿ ಈ ರೀತಿ ಎಲ್ಲ ನೀಟಾಗಿ ಒಂದೊಂದೇ ಸೋಸ್ಕೊಂಡ್ಬಿಟ್ಟು ಸೋದ್ಸಿಟ್ಕೊಂಡ್ರೆ ನಮಗೇನೆ ಕಂಫರ್ಟೇಬಲ್ ಯೂಸ್ ಮಾಡಬೇಕಾದ್ರೆ ಹೀಗೆ ತೊಗೊಂಡು ಒಂದ್ಸಲ ನೋಡಿಬಿಟ್ಟು ಹಾಗೆ ವಾಶ್ ಮಾಡಿ ಹಾಕಬಹುದು. ಈ ಸೊಪ್ಪು ಮಾತ್ರ ನಾವು ಉಪ್ಪು ಹಾಕ್ಬಿಟ್ಟೇನೆ ವಾಶ್ ಮಾಡಬೇಕು ಫ್ರೆಂಡ್ಸ್, ಹಾಗೇನೇನೆ ಯಾವತ್ತೂ ಯೂಸ್ ಮಾಡಬೇಡಿ. ಉಪ್ಪಲ್ಲಿ ಒಂದು ಐದು ನಿಮಿಷ ಒಂದು ನಾಲ್ಕೈದು ಸಲ ತೊಳೆದು ಲಾಸ್ಟಲ್ಲಿ ಸಾಲ್ಟ್ ಹಾಕ್ಬಿಟ್ಟು ವಾಶ್ ಅದನ್ನೊಂದು ಟೂ ಮಿನಿಟ್ಸ್ ಬಿಟ್ಟು ಆಮೇಲೆನೇ ಹೆಚ್ಚಿ ಸಾಂಬಾರಿಗಾಗಲಿ ಪಲ್ಯ ಏನಕ್ಕಾದರೂ ಯೂಸ್ ಮಾಡ್ಕೊಳ್ಳಿ. ಅವಾಗಲೇನೆ ಅದರಲ್ಲಿ ಇರೋಂತಹ ಎಲ್ಲೆಲ್ಲಿ ಇಟ್ಟಾಡ್ಸಿರ್ತಾರೋ ಏನೋ ಗೊತ್ತಿರಲ್ಲ ಅಲ್ವಾ, ಯಾವ್ಯಾವ ನೀರಲ್ಲಿ ತೊಳೆದಿರ್ತಾರೋ ಏನೋ. ನಾವು ಅಷ್ಟು ಮಾತ್ರ ಹೈಜಿನಿಕ್ ಆಗಿ ಯೂಸ್ ಮಾಡಿದರೆ ನಮ್ಮ ಹೆಲ್ತ್ ಬಗ್ಗೆ ನಾವೇನೇನೆ ಒಂದು ಸ್ವಲ್ಪ ಕಾಳಜಿ ವಹಿಸ್ದಂಗಿರುತ್ತೆ. ಹೊರಗಂತೂ ತಿಂತೇವೆ, ತಿನ್ನೋದಂತೂ ಬಿಡಲ್ಲ ಹೊರಗಡೆ. ಮನೇಲಿ ಮಾಡ್ಕೊಳ್ಬೇಕಾದ್ರೆ ಅಟ್ಲೀಸ್ಟ್ ಈ ರೀತಿಯಾದ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಬೇಕು ಅಂತ ಹೇಳ್ತೇನೆ ನಾನು. ಮತ್ತು ನೀವೆಲ್ಲ ಏನು ಮಾಡ್ಕೊಂಡಿದ್ರಿ, ನಿಮ್ಮ ಡೇ ಎಲ್ಲ ಹೇಗಿತ್ತು ಎಲ್ಲ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇಷ್ಟು ಕೊತ್ತಂಬರಿ ಸೊಪ್ಪು ಒಂದು ಕಟ್ಟಲ್ಲಿ ಕಸನೇನೆ ಬಹಳ ಆಯಿತು, ಇಷ್ಟು ಬಂತು. ಈ ರೀತಿ ಟಿಶ್ಯೂ ಹಾಕಿ ಈ ಕಂಟೈನರ್ಸ್ ಒಳಗೆ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬಹಳ ಎಲಿಗೆಂಟಾಗಿ ಕಾಣುತ್ತೆ, ನೀಟಾಗಿ ಕಾಣುತ್ತೆ ಅಷ್ಟೇನೇನೆ. ಹಾಗೆ ಹಸಿಮೆಣಸಿನ್ಕಾಯಿ ಆಗಲಿ ಯಾವುದೇ ತರಕಾರಿನೂ ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಮಗೆ ಆರಾಮಾಗಿ ಎತ್ಕೊಂಡು ಯೂಸ್ ಮಾಡ್ಕೊಳ್ಬಹುದು. ಫ್ರಿಜ್ ಒಳಗೂ ಚಂದ ಕಾಣುತ್ತೆ. ಈ ಪಾಟಿ ಕಸ ಆಯಿತು.
ನಾನು ಹೇಳಿದ್ದೆ ಅಲ್ವಾ, ನಾನು ಹೇಗೆ ಕಾಳುಗಳನ್ನ ಎಲ್ಲನೂ ಡ್ರೈ ಫ್ರೂಟ್ಸ್ ಎಲ್ಲನೂ ಆ ಕಂಟೈನರ್ಸಲ್ಲಿ ಸ್ಟೋರ್ ಮಾಡಿರೋದು ಹೇಗೆ ಅಂತ ನೋಡಿ ಈ ರೀತಿ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ದೇನೆ. ಎಲ್ಲ ಇದೆಲ್ಲ ಗಾಜಿನ ಬಾಟಲ್ಸ್ ಎಲ್ಲನೂ ಪ್ರಾಡಕ್ಟ್ಸ್ ಎಲ್ಲ ನೋಡಿ, ಇದು ಏನೇನು ಕಾಳು ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ ಈ ರೀತಿ ಇಡೋದ್ರಿಂದ ಪ್ರತಿಯೊಂದೂ ನೀಟಾಗಿ ಇರುತ್ತೆ. ತೊಗರಿಬೇಳೆ ಒಂದು ಸ್ವಲ್ಪ ಭಾಳ ತೊಗೊಳೋದ್ರಿಂದ ಒಂದು ಮೂರು ನಾಲ್ಕು ಕೆ ಜಿ ಅದಕ್ಕೊಂದು ದೊಡ್ಡ ಡಬ್ಬಿ ಬೇಕು, ಹಾಗಾಗಿ ನಾನು ಅದನ್ನ ಅಲ್ಲಿ ಇಟ್ಟಿದ್ದೇನೆ. ಇದು ಡ್ರೈ ಫ್ರೂಟ್ಸ್ ಎಲ್ಲ ಈ ರೀತಿ ಈ ಈ ಸೈಜ್ ನಿಮಗೆ ತೋರಿಸಿರ್ಲಿಲ್ಲ ನಾನಲ್ವಾ, ನೋಡಿ ಈ ಸೈಜ್ದು ಈ ಥರ ಅದ್ರಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ಇದರಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಇಟ್ಕೊಂಡಿದ್ದೇನೆ. ಅದ್ರ ಹಿಂದೆನೂ ಅಷ್ಟೇ ಎಲ್ಲನೂ ಹಿಟ್ಟು ಅದೆಲ್ಲ ಆ ಥರ ಟ್ರಾನ್ಸ್ಪರೆಂಟ್ ಗಾಜಿನ ಬಾಟಲ್ಸಲ್ಲಿ ಇಟ್ಕೊಂಡಿದ್ದೇನೆ. ಪ್ರತಿಯೊಂದು ನಮಗೆ ಈಸಿಯಾಗಿ ಅಟಕಿಸುತ್ತೆ. ಪ್ಲಸ್ ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಬಂದ್ಬಿಟ್ಟು ಎಲ್ಲನೂ ಈ ಇದು ತೋರಿಸಿದೆ ಅಲ್ವಾ ಸ್ಪೈಸಸ್ ಡಬ್ಬಿ ನೋಡಿ, ಒಂದರಲ್ಲಿ ನಾನು ನೀಟಾಗಿ ಎಲ್ಲನೂ ಈ ರೀತಿ ಸಾಸಿವೆ, ಜೀರಿಗೆ, ಈ ಥರ ಬೇಕಿಂಗ್ ಸೋಡಾ ಎಲ್ಲ ಹಾಕಿ ಇಟ್ಕೊಂಡಿದ್ದೇನೆ. ಇನ್ನೂ ಒಂದೂ ಇದೆ, ಎರಡು ಆರ್ಡ್ರ್ ಮಾಡಿದ್ದು. ಸೊ ಇದರಲ್ಲಿ ಬಾ ಬಿರಿಯಾನಿ ಪಲಾವಿಗೆಲ್ಲ ಏನೇನು ಬೇಕು ಅದೆಲ್ಲ ಇದರಲ್ಲಿ ಚಕ್ಕೆ, ಏಲಕ್ಕಿ, ಲವಂಗ ಎಲ್ಲ ಇಟ್ಕೊಂಡಿದ್ದೇನೆ. ಪ್ಲಸ್ ಖಾರದ ಪುಡಿ, ಧನಿಯಾ ಪೌಡರು, ಸಾಂಬಾರು ಪೌಡರ್ಸು ಎಲ್ಲನೂ ಇಟ್ಕೊಂಡಿದ್ದೇನೆ. ನಮ್ಮ ಅತ್ತೆ ಮನೆ ಕಡೆ ಹುಳಿ ಪುಡಿ ಅಂತ ಮಾಡ್ತಾರೆ. ಸೊ ಇದು ಹುಳಿ ಪುಡಿ, ಇದರಲ್ಲಿ ಮೆಣಸಿನ್ಕಾಯಿ ಇರಲ್ಲ. ನಮ್ಮ ಬೆಂಗಳೂರು ಕಡೆ ಎಲ್ಲನೂ ಖಾರ ಸಾಂಬಾರ ಮಾಡ್ತೇವೆ ಅಲ್ವಾ, ಅದ್ರಲ್ಲಿ ಮೆಣಸಿನ್ಕಾಯಿ ಆ್ಯಡ್ ಮಾಡಿರ್ತೇವೆ. ಇದು ಹುಳಿ ಪುಡಿ ಅಂತ. ಇದು ಸಹ ನಾವು ಬೇಳೆ ಸಾರು ಪಲ್ಯಕ್ಕೆಲ್ಲ ಭಾಳ ಚೆನ್ನಾಗಿರುತ್ತೆ ಈ ಪೌಡರು. ಮತ್ತು ಹಾಗೆ ಅಲ್ಲೂ ಮೇಲೆ ಎಲ್ಲ ಕಾಳುಗಳನ್ನ ಇಟ್ಟಿದ್ದೀನಿ ನೋಡಿ, ನೀಟಾಗಿ ಎಲ್ಲ ಕಾಣುತ್ತೆ ನಮಗೆ. ನಾವೇನು ಮೆನ್ಷನ್ ಮಾಡೋದೇ ಬೇಕಿರಲ್ಲ, ನೋಡಿದ ತಕ್ಷಣ ಎಲ್ಲ ತಗೊಂಡು ಆರಾಮಾಗಿ ಯೂಸ್ ಮಾಡ್ಕೊಳ್ಬಹುದು. ಎಲ್ಲ ಈ ರೀತಿ ಅರೇಂಜ್ ಮಾಡಿದ್ದಾನೆ. ಪ್ಲಸ್ ಇನ್ನೂ ನಾನಿಲ್ಲಿ ಕಾರ್ನರ್ ಇದೆಲ್ಲನೂ ತೊಗೊಳ್ಬೇಕು, ಇನ್ನೂ ತೊಗೊಂಡಿಲ್ಲ. ಇದೆಲ್ಲನೂ ಅರೇಂಜ್ ಮಾಡ್ಕೊಳ್ಳೋದಕ್ಕೆ ಶುಗರ್, ಕಾಫಿ, ಟೀ ಈ ಡಬ್ಬಿನೆಲ್ಲ ಇಡೋದಕ್ಕೆ ಇಲ್ಲೊಂದು ಕಾರ್ನರ್ ಸ್ಟ್ಯಾಂಡ್ ತೊಗೊಬೇಕು. ಇನ್ನೂ ಬಹಳಷ್ಟು ಆರ್ಗನೈಸರ್ಸ್ ತೊಗೊಳ್ಬೇಕು ನಾನು ಫ್ರೆಂಡ್ಸ್, ಕಿಚನ್ ಆರ್ಗನೈಸರ್ಸ್ ಅವೆಲ್ಲ ತೊಗೊಂಡು ಇನ್ನೂ ಒಂದು ಸಲ ನಾನು ಪೂರ ನಿಮಗೆ ಕಿಚನ್ ಟೂರ್ ಕೊಡ್ತೇನೆ. ಹೇಳಿದೆ ಅಲ್ವಾ ಚಿಕನ್ ತಂದಿದ್ದಾರೆ ಅಂತ, ಇವಾಗ ಚಿಕನ್ ಮಾಡಬೇಕು. ಪ್ಲಸ್ ನಾನು ಅಕ್ಕಿ ರೊಟ್ಟಿ ಮಾಡಬೇಕಾದ್ರೂ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನೆ. ನೆನಪಾಯ್ತು, ಹಾಗಾಗಿ ನಾನು ಎಷ್ಟು ಏನೇನು ಹಾಕ್ತೇನೆ ದೋಸೆ ಮಾಡೋದಕ್ಕೆ ಅಂತ ತೋರಿಸ್ತೇನೆ. ಏನು ಹೇಳ್ತಾರೆ, ದಾವಣಗೆರೆ ಬೆಣ್ಣೆ ದೋಸೆ ಮಾಡಬೇಕು ಅಂದರೆ ನಾವು ರುಬ್ಬೇಕಾದ್ರೆ ಒಂದು ಲೋಟಗಿಂತ ಎರಡು ಲೋಟ, ಒಂದು ಎರಡು ಮುಷ್ಟಿ ಆಗುವಷ್ಟು ಮಂಡಕ್ಕಿ ನೆನೆಸ್ಬಿಟ್ಟು ನಾವು ಅದ್ರಲ್ಲಿ ಮಿಕ್ಸ್ ಮಾಡಿ ರುಬ್ಬಿದ್ರೆ ನಮಗೆ ಗರ್ಗರಿಯಾಗಿ ಬೆಣ್ಣೆ ದೋಸೆ ಬರುತ್ತೆ. ನಾನು ಅವಲಕ್ಕಿ ಹಾಕ್ಕೊಳ್ತೇನೆ, ಅದು ಸಹ ಕೆಂಪಾಗಿ ಬರುತ್ತೆ. ನೋಡಿ, ನಾನು ಎರಡು ಲೋಟ ಅಕ್ಕಿಗೆ ಮಾಡ್ತಾ ಇದ್ದೀನಿ ಈಗ.
ಎರಡು ಲೋಟ ದೋಸೆ ಅಕ್ಕಿ ಇದು. ಇಡ್ಲಿಗೂ ಇದೇ ಅಕ್ಕಿ ಯೂಸ್ ಮಾಡ್ತೇನೆ, ಪ್ಲಸ್ ದೋಸೆಗೂ ಈ ಥರ ದಪ್ಪ ಅಕ್ಕಿನೇನೆ ಯೂಸ್ ಮಾಡ್ತೇನೆ. ಇದಾಗಿದ್ದೇನೆ. ಇದು ಸಿಪ್ಪೆ ಇರುವಂತಹ ಉದ್ದಿನ ಬೇಳೆ ಫ್ರೆಂಡ್ಸ್, ನೋಡಿ ಈ ರೀತಿ ಇರುತ್ತೆ ಉದ್ದಿನ ಬೇಳೆ. ಬೆಳ್ಳಗಿರುತ್ತೆ ಅಲ್ವಾ ಗುಂಡು ಗುಂಡಿಗೆ, ಅದ್ರ ಬದಲು ನಾನು ಸಿಪ್ಪೆ ಇರೋದೇನೆ ಯೂಸ್ ಮಾಡ್ತೀನಿ. ಇದೂ ಬಹಳ ಹೆಲ್ತಿ. ಎರಡು ಲೋಟ ಅಕ್ಕಿಗೆ ನಾನು ಒಂದು ಲೋಟ ಆಗುವಷ್ಟು ಉದ್ದಿನ ಬೇಳೆ ಹಾಕ್ತಾ ಇದ್ದೇನೆ. ಒಂದು ಲೋಟ, ಒಂದು ಮುಕ್ಕಾಲು ಲೋಟ ಸಾಕು ಸಾಕು ಒಂದು ಮುಕ್ಕಾಲು ಲೋಟ ಆಗುವಷ್ಟು ಹಾಕ್ತಾ ಇದ್ದೇನೆ. ಮತ್ತು ಒಂದು ಇಡೀ ಆಗುವಷ್ಟು ಕಡಲೆಬೇಳೆ, ಕಡಲೆಬೇಳೆ ಒಂದು ಇಡೀ ಆಗುವಷ್ಟು. ಮತ್ತು ಮೆಂತೆ, ಮೆಂತೆ ಹಾಕ್ತಾ ಇದ್ದೇನೆ. ಮೆಂತೆ ಒಂದಿಷ್ಟು, ಒಂದು ಒಂದೂವರೆ ಸ್ಪೂನ್ ಆಗುವಷ್ಟು ಮೆಂತೆ ಕಾಳು ಅಷ್ಟೇ. ನೆನೆ ಇದು ನೆನೆಸ್ಬಿಟ್ಟು ತೊಳೆದು ಎರಡು ಮೂರು ಸಲ ನೆನೆಸಿ ರಾತ್ರಿ ರುಬ್ಬಬೇಕಾದ್ರೂ ನಾನು ಅವಲಕ್ಕಿ ಎಲ್ಲ ಆ್ಯಡ್ ಮಾಡೋದು ಎಲ್ಲ ತೋರಿಸ್ತೇನೆ. ರೆಡಿ ರೆಡಿ ನಾವು ರೆಡಿ ಆದ್ವಿ. ಇವಾಗ ಸಿಂಗಿಂಗ್ ಕ್ಲಾಸಿಗೆ ಹೋಗೋಣ ಅಂತ ರೆಡಿ ಆಗಿದ್ದೀವಿ. ಊಟ ಮಾಡಿದ್ದಾಯಿತು. Chaman dessert, eating dessert. Sangeetha practice ಮಾಡಿದ್ಯಾ? ಹಾಂ, ಹ್ಮ್ ಹ್ಮ್ ಈಗ ಓಲಾ ಬುಕ್ ಮಾಡ್ಕೊಂಡು ನಾವು ಸಂಗೀತ ಕ್ಲಾಸಿಗೆ ಹೋಗ್ತೇವೆ. ಅಲ್ಲಿ ಮತ್ತೂ ನಾನು ಆದರೆ ವಿಡಿಯೋ ಮಾಡ್ಕೊಳ್ತೇನೆ.
ಹಾ, ಅದೇ ಸ್ಟೇಡಿಯಂ.
ಸ್ವಲ್ಪ ಮುಂದೆ ಇಡಬೇಕು ಇದರಲ್ಲಿ ಗುರುತಕ್ಕೆ ಸರಿಯಾಗಿ.
ಸ ಗ ಮ ದ ನಿ ಸಾ ಸಾ ನಿ ದ ಮ ಗ ಸ ಸಾ ಸಾ ನಿ ದ ಮ ಗ ಮ ನಿ ನಿ the the ನಿ ಸಾ ಮಾ ಮವತು ಶ್ರೀ ಸರಸ್ವತಿ.
ನಿವಾಸ ಪೂರಗ ಜಯನ
ಸಂಗೀತ ಕ್ಲಾಸ್ ಮುಗೀತು, ಈಗ ಮನೆಗೆ ಬಂದು ಮೇಲೆ ಹೋಗ್ತಾ ಇದ್ದೇವೆ. ನಾನು chaman fifth floor. ಬೆಳಿಗ್ಗೆ ಬಟ್ಟೆ chaman ಒಣಗಾಕಿದ್ದ, ಈಗ ಹೋಗ್ಬಿಟ್ಟ ಬಟ್ಟೆ ಎತ್ಕೊಂಡು ನಿಮಗೂ ಮೇಲೆಯಿಂದ ನಮ್ಮ ಅಪಾರ್ಟ್ಮೆಂಟ್ ಮೇಲೆಯಿಂದ ವ್ಯೂ ಹೇಗಿದೆ ಅಂತ ತೋರಿಸ್ತೇನೆ, ನೋಡೂರಂತೆ ಎಲ್ಲರೂ. ಸುತ್ತಲೂ ಬರೀ ಅಪಾರ್ಟ್ಮೆಂಟ್ಸೇನೇನೆ. ಈ ಏರಿಯಾದಲ್ಲಿ ನಾನು chaman ಇದ್ದಾಗ ನಮ್ಮ ಅಜ್ಜಿ ಊರಿಗೆಲ್ಲ ಈ ಕಡೆನೇ ಹೋಗ್ತಾ ಇದ್ದಿದ್ದು. ಅವಾಗೆಲ್ಲ ಬರೀ ಇಟ್ಟಿಗೆ ಫ್ಯಾಕ್ಟ್ರಿ ಅಂತಾರೆ ಅಲ್ವಾ, ಬ್ರಿಕ್ಸ್ ಫ್ಯಾಕ್ಟ್ರಿ ಅದಿದ್ವು. ಈಗ ನೋಡಿ ಬರೀ ಸುತ್ತಲೂ ಅಪಾರ್ಟ್ಮೆಂಟ್ಸ್ ಎಲ್ಲ, ಬರೀ ನಾರ್ತ್ ಕಡೆಯವರು ಮತ್ತು ತೆಲುಗು ಆಂಧ್ರದವರು ಅವರೇ ಇರೋದು. ಎಲ್ಲ ಕಡೆನೂ ಅಪಾರ್ಟ್ಮೆಂಟ್ಸೇನೇನೆ. ನಮ್ಮ ಕನ್ನಡದವ್ರು ಬಹಳ ಕಡಿಮೆ, ಎಲ್ಲ ನಾರ್ತ್ ಕಡೆಯವರೇ ಇರೋದು ಏರಿಯಾದಲ್ಲಿ ಪೂರ್ತಿನೂ. ಯಾರು ಮಾತಾಡ್ಸಿದ್ರು ಹಿಂದಿ ಇಲ್ಲಾಂದರೆ ತೆಲುಗೆ ಮಾತಾಡ್ತಾರೆ. ರೇರ್ ನಮ್ಮ ಕನ್ನಡ ಮಾತಾಡೋರೆಲ್ಲನೂ. ಫೇವ್ರೇಟ್ ಫುಟ್ಬಾಲ್ ಫುಟ್ಬಾಲ್ದೆಲ್ಲ ನಡೆಯುತ್ತೆ ನೋಡಿ. ಪೂರ್ತಿ ದೂರ ದೂರಕ್ಕೂ ಅಪಾರ್ಟ್ಮೆಂಟ್ಸ್. ಈ ಕಡೆ ಸ್ವಲ್ಪ ಹಾಗೆ ಹಳ್ಳಿ ಕಡೆ ಆ ಕಡೆ ಎಲ್ಲನೂ ದೂರಕ್ಕೆ ಬೆಟ್ಟಗಳು ಕಾಣಿಸ್ತಾ ಇದ್ದಾವೆ. ನಾನು ಫೋನಲ್ಲಿ ಅಷ್ಟು ಫೋಕಸ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಸಂಜೆ ನಾನು ಬೆಳಿಗ್ಗೆ ನೆಂದ ನೆನೆ ಹಾಕಿದ್ದೆ ಅಲ್ವಾ ದೋಸೆಗೆ, ನೋಡಿ ಪೂರಾ ನೆಂದಿದೆ ಈಗ. ಸೊ ಇದನ್ನು ಇದಕ್ಕೆ ನಾನೀಗ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ತೇನೆ. ಪ್ಲಸ್ ಅವಲಕ್ಕಿ ಯಾವುದಾದ್ರೂ ಹಾಕ್ಕೊಳ್ಬೋದು, ಗಟ್ಟಿ ಅವಲಕ್ಕಿ ಆದರೂ ಹಾಕ್ಕೊಳ್ಬೋದು, ಪೇಪರ್ ಅವಲಕ್ಕಿ, ಮೀಡಿಯಮ್ ಅವಲಕ್ಕಿ ಯಾವುದಾದ್ರೂ ಯೂಸ್ ಮಾಡ್ಬೋದು. ಸೊ ಇದಕ್ಕೆ ನಾನು ಈಗ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ನೀಟಾಗಿ ವಾಶ್ ಮಾಡಿದ್ದೇನೆ ಒಂದು ಐದಾರು ಸಲ. ಈಗ ಜಸ್ಟ್ ಆ ನೀರೆಲ್ಲ ಬಸಿದ್ಬಿಟ್ಟು ನಾನು ಹಾಗೇನೇ ಮಿಕ್ಸಿ ಮಾಡ್ತೇನೆ. ಇಷ್ಟು ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡಿದ್ದೇನೆ. ಪ್ಲಸ್ ಅವಲಕ್ಕಿ ನಾನು ಒಂದು ಇಡೀ ಒಂದೂವರೆ ಇಡೀ ಆಗುವಷ್ಟು ಅವಲಕ್ಕಿ ಹಾಕಿ ತೊಳೆದ್ಬಿಟ್ಟು ಇದ್ರೊಳಗೆ ಹಾಕ್ಕೊಂಡು ನಾನು ರುಬ್ಬಿಟ್ಟು ಬೆಳಿಗ್ಗೆಗೆ ಫರ್ಮೆಂಟ್ ಆಗೋದಕ್ಕೆ ಬಿಡ್ತೇನೆ. ನಾನು ಈಗ ಉಪ್ಪು ಹಾಕಲ್ಲ, ಬೆಳಿಗ್ಗೆನೆ ಉಪ್ಪು ಹಾಕಿ ಕಲಿಸ್ತೀನಿ. ನೋಡಿ ಒಂದೆರಡು ಇಡೀ ಆಗುವಷ್ಟು ಹಾಕಿದ್ದೇನೆ ಅವಲಕ್ಕಿ. ಇದನ್ನೆಲ್ಲ ಈಗ ತೊಳ್ಕೊಂಡು ಮಿಕ್ಸಿ ಮಾಡಿ ತೋರಿಸ್ತೇನೆ.
ರೆಡಿ. ದೋಸೆ ಹಿಟ್ಟಿಗೆ ರುಬ್ಬಿದಾಯ್ತು ನೋಡಿ. ಈ ಕನ್ಸಿಸ್ಟೆನ್ಸಿಯಲ್ಲಿ ನೀಟಾಗಿ ಬ್ಯಾಟರ್ನ ರುಬ್ಬಿ ಇಟ್ಕೊಳ್ಳಿ. ಬೆಳಿಗ್ಗೆ ಅಷ್ಟರಲ್ಲಿ ನೀಟಾಗಿ ಫರ್ಮೆಂಟ್ ಆಗುತ್ತೆ. ಇದೇನಪ್ಪ ಕಪ್ ಕಪ್ಪಕ್ಕಿದೆ ಅಂತ ಇದಾಗಬಿಡಿ, ಅದು ಉದ್ದಿನಬೇಳೆ ಸಿಪ್ಪೆ ಸಮೇತ ನಾನು ಹಾಕಿರೋದು, ಹಾಗಾಗಿ ಈ ರೀತಿ ಬರುತ್ತೆ. ಹೆಲ್ದಿಯೆಸ್ಟ್ ವರ್ಷನ್, ಸಿಪ್ಪೆ ಫೈಬರ್ ಅಲ್ವಾ, ಹಾಗಾಗಿ ಭಾಳ ಚೆನ್ನಾಗಿರುತ್ತೆ. ಇವತ್ತು ನಾನು ನಿಮಗೆ ಅಕ್ಕಿ ರೊಟ್ಟಿ ಮಾಡಿ ತೋರಿಸ್ತೇನೆ ಅಂತ ಹೇಳಿದ್ದೆ, ಅದು ಕ್ಯಾನ್ಸಲ್ ಆಗಿಬಿಡ್ತು. ನಮ್ಮ ಹಸ್ಬೆಂಡ್ ಮಿಸ್ಟರ್ ರಾಘವೇಂದ್ರ ಅವರು ಅವರೇನೇ ಅವ್ರ ಕೈಯಾರೆ ಚಪಾತಿ ಹಿಟ್ಟು ಕಲಸಿಟ್ಟಿದ್ದಾರೆ. ನಾವು ಚಪಾತಿ ಮಾಡಿದರೆ ಕಲ್ ಥರ ಇರುತ್ತೆ ಅಂದ್ಬಿಟ್ಟು ಅವರೇ ಚಪಾತಿ ಹಿಟ್ಟು ಕಲಸಿ ಅವರೇ ಚಪಾತಿ ಮಾಡಿ ಕೊಡ್ತಾರಂತೆ. ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋದೆ, ಅವರು ಕ್ಯಾಮ್ರಾ ಮುಂದೆ ಬರಲ್ಲ ಇವತ್ತು, ನಾಳೆ ನಾನು ದೋಸೆ ಮಾಡಿ ತೋರಿಸ್ತೇನೆ, ಅವಾಗ ವಿಡಿಯೋ ಮಾಡು ಅಂತ ಹೇಳಿದ್ದಾರೆ. ಸೊ ನೋಡೋಣ ದೋಸೆ ಅವ್ರದ್ದು ಹೇಗೆ ಬರುತ್ತೆ ಅಂದ್ಬಿಟ್ಟು. ಇವಾಗ ಚಪಾತಿ ನಾನೇ ತಿಂದ್ಬಿಟ್ಟು ಟೇಸ್ಟ್ ಮಾಡಿ ಹೇಳ್ತೇನೆ, ಸಾಫ್ಟಾಗಿ ಆಗಿದೆಯಾ ಕಲ್ಲಿದ್ದಾಗಿದೆಯಾ ಅಂದ್ಬಿಟ್ಟು. ನಮ್ಮ ಚಪಾತಿ ಕಲ್ಲಿದ್ದಂಗೆ ಇರುತ್ತಂತೆ. ಇವತ್ತು ಹೂ ಥರ ಚಪಾತಿ ಮಾಡಿ ಕೊಡ್ತಾ ಇದ್ದಾರೆ. ಸೊ ನೋಡಿ, ಇದು ನಾನು ಇಷ್ಟೇನೆ ನೀಟಾಗಿ ಬೆಳಿಗ್ಗೆವರೆಗೂ ಫರ್ಮೆಂಟೇಷನ್ ಆಗೋದಕ್ಕೆ ಬಿಟ್ಟು ಬೆಳಿಗ್ಗೆ ದೋಸೆ, ಪಲ್ಯ, ಚಟ್ನಿ. ಈಗ ರಿವ್ಯೂ ಕೊಡ್ತಾ ಇದ್ದಾನೆ ಮಿಸ್ಟರ್ ರಘು ಅವ್ರು ಮಾಡಿರುವಂತಹ ಚಪಾತಿ ನೋಡಿ. ಹೂ ಥರ ಇದೆ ಅಂತೆ, ಹೂ ಥರ ಮಾಡ್ತಾರಂತೆ, ನೀವೇ ನೋಡಿ. ಓ ಮೈ ಗಾಡ್, ಜಂಬೋ ಚಪಾತಿ. ನಾನು ತಿಂದು ಹೇಳ್ತೇನೆ ಹೂ ಥರ ಇದೆಯಾ ಅಥವಾ ನಾವು ಮಾಡೋ ಚಪಾತಿ ಕಲ್ ಥರ ಇರುತ್ತೆ ಅಂತಾರೆ ಅಲ್ವಾ. ನೋಡಿ, ನಮ್ದು ಇವತ್ತು ಚಿಕನ್ ಸಾಂಬಾರು, ನಮ್ಮಮ್ಮ ಮಾಡೋ ನಾಟಿ ಕೋಳಿ ಸಾಂಬಾರ್ ಥರನೇ ಮಾಡಿದ್ದೇವೆ. ಚಿಕನ್ ಸಾಂಬಾರು ಪೂರ ಬಡಿಸ್ಕೊಂಡು ಟೇಸ್ಟ್ ಮಾಡಿ ನಿಮಗೆ ರಿವ್ಯೂ ಕೊಡ್ತೇನೆ. My God, really it's like a flower. Hmm so yummy. <laughs> ನಿಜವಾಗ್ಲೂ ಬಹಳ ಚೆನ್ನಾಗಿದೆ, ಸಾಫ್ಟಾಗಿ ಆಗಿದೆ ಚಪಾತಿ, ಮೆತ್ತಗಿದೆ, ತುಂಬಾನೇ ಚೆನ್ನಾಗಿ ಇದೆ. ಸೊ ಇವತ್ತಿನ ವಿಡಿಯೋ ಇಷ್ಟೇನೆ ಫ್ರೆಂಡ್ಸ್. ನೆಕ್ಸ್ಟ್ ನಾನು ಎಡಿಟ್ ಮಾಡಬೇಕು ವಿಡಿಯೋಸ್ ಎಲ್ಲ, ಇವತ್ತಿಂದು ಎಡಿಟ್ ಮಾಡಿ ಹಚ್ಚಾಕ್ಕೊಳ್ಳೋದಷ್ಟೇನೆ. Good night friends. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye friends, good night.